ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹಣೆ ಬರಹನ ಬದಲಾಯಿಸೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ನಾವು ಕೇಳಿದೀವಿ ಅಲ್ವಾ? ಹಾಗೇನೆ ಇತ್ತೀಚೆಗೆ ನಾನು ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದೆ, ನಾವು ಟ್ರಿಪ್ ಹೋಗಿದ್ವಿ ಅಂತ ಹೇಳಿ. ಹಾಗಾಗಿ ಈ ಒಂದು ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಸಪ್ರೇಟ್ ಆಗಿ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಈ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂತ ಮತ್ತು ನಾನು ಕೇಳಿ ತಿಳ್ಕೊಂಡಿರೋಂಥ ಅಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾರಾದ್ರೂ ಹೋಗ್ಬೇಕು ಅಂತ ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಹೋಗಿ ಬನ್ನಿ. ಹಣೆ ಬರಹನ ಬದಲಾಯಿಸುವಂತ ಶಕ್ತಿ ಯಾರಿಗೂ ಕೂಡ ಇರೋದಿಲ್ಲ. ನಮ್ಮ ಹಣೆ ಬರಹ ಹೇಗಿದೆಯೋ ಹಾಗೆ ಜೀವನ ನಡೆಯುತ್ತೆ ಅಂತ ಮಾತಾಡೋದನ್ನ ನಾವೆಲ್ಲ ಕೇಳಿರ್ತೀವಿ ಅಲ್ವಾ? ಆದ್ರೆ ಸಾಕ್ಷಾತ್ ಸೃಷ್ಟಿಕರ್ತ ಬ್ರಹ್ಮನ ಒಂದು ಹಣೆ ಬರಹನೇ ಬದಲಾದಂತ ಜಾಗ ಅಂತಾನೆ ಹೇಳ್ಬೋದು ಪುರಾಣದ ಕತೆಗಳ ಪ್ರಕಾರ. ಹಾಗಾಗಿ ಇಲ್ಲಿ ಬಂದಂಥವ್ರಿಗೆ ಅವರ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಆಗತ್ತೆ ಅಂತ ಹೇಳ್ತಾರೆ. ತುಂಬಾ ಜನ ಅದನ್ನ ನಂಬುತ್ತಾರೆ ಕೂಡ. ನಾನು ಕೂಡ ನೋಡ್ದ ಹಾಗೆ ಸಾಕಷ್ಟು ಜನ ಅವರವರ ಜಾತಕನ ತಗೊಂಡ್ ಬಂದು ಇಲ್ಲಿ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ರು. ಹಾಗಾಗಿ ಈ ಒಂದು ದೇವಸ್ಥಾನ ಎಲ್ಲಿದೆ, ಯಾವ ರೀತಿ ಹೋಗ್ಬೇಕು, ಪೂಜೆ ಸಮಯ ಅಂದ್ರೆ ದೇವಸ್ಥಾನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಇರುತ್ತೆ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೇನೆ ಈಗ ಇಲ್ಲಿ ಹೋಗ್ಬೇಕು, ಜಾತಕ ತಗೊಂಡು ಹೋಗ್ಬೇಕು ಅಂತಂದ್ರೆ ಎಂಥವ್ರು ಹೋಗ್ಬೇಕು? ಸುಮ್ನೆ ಎಲ್ಲರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳಿಗೆಲ್ಲ ತಗೊಂಡು ಹೋಗೋ ಹಾಗಿಲ್ಲ. ಅಲ್ಲಿ ಹೇಳ್ತಾರೆ ಅವರು ಪರ್ಟಿಕ್ಯುಲರ್ ಆಗಿ, ಈಗ ಮದುವೆ ನಿಧಾನ ಆಗ್ತಾ ಇದೆ, ಅಥವಾ ಮಕ್ಕಳಿಲ್ಲ, ಅಥವಾ ಮಕ್ಕಳು ಒಂದು ವಿದ್ಯಾಭ್ಯಾಸ ಸರಿಗಿಲ್ಲ, ಇಂಥದಕ್ಕೆಲ್ಲ ಹೋಗೋ ಹಾಗಿಲ್ಲ. ಯಾವ ತರ ಜೀವನ ನಡೆಸುವಂಥವ್ರು ಅಥವಾ ಎಂಥ ಪರಿಸ್ಥಿತಿನಲ್ಲಿ ಇರೋರು ಹೋಗ್ಬೇಕು ಅಂತಂದ್ರೆ, ಈಗ ಜೀವನಕ್ಕೆ ಯಾವುದೇ ರೀತಿ ಅರ್ಥನೇ ಇಲ್ಲ. ಯಾಕೆ ನಾವು ಜೀವನ ಮಾಡ್ತಾ ಇದ್ದೀವಿ, ಏನಕ್ಕೆ ದುಡಿತಾ ಇದ್ದೀವಿ ಅನ್ನೋದಕ್ಕೆ ಒಂದು ಅರ್ಥ ಇಲ್ದಾಗೆ ಜೀವನ ನಡೆಸುವಂಥದ್ದು. ತಂದೆ ತಾಯಿ ತುಂಬಾ ಒಳ್ಳೆಯವರಾಗಿರ್ತಾರೆ, ಮಕ್ಕಳು ಸರಿ ಇರೋದಿಲ್ಲ, ಕೆಟ್ಟ ಸಹವಾಸ ಮಾಡಿ ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಒಂದೇ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು, ನಾವು ಬದಲಾಗ್ತೀವಿ ಅಂತ ಅನ್ನೋರು ಇಲ್ಲಿ ಹೋಗಿ ಬರ್ಬೋದು. ಮತ್ತೆ ಮಕ್ಕಳು ಅಂತಾನೆ ಅಲ್ಲ, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಗೊತ್ತು ಗೊತ್ತಿಲ್ಲದೆ ಜೀವನದಲ್ಲಿ ತಪ್ಪುಗಳಾಗುವಂಥದ್ದು ಸಹಜನೇ. ಆದ್ರೆ ಎಲ್ಲ ತಪ್ಪಿಗೂ ಕೂಡ ಒಂದು ಕ್ಷಮೆ ಅನ್ನೋದಿರುತ್ತೆ, ಜೀವನ ನಡೆಸೋದಕ್ಕೆ ಒಂದು ಅವಕಾಶ ಅನ್ನೋದಿರುತ್ತೆ. ನಾನು ಹೇಳಿದ್ದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಒಂದ್ ರೀತಿ ನಮ್ಮ ಜೀವನದಲ್ಲಿ ಬದಲಾವಣೆ ಬೇಕು, ಸಾಕಪ್ಪ ಈ ಜೀವನ, ನಾವು ಕೂಡ ನೆಮ್ಮದಿಯಾಗಿ ಒಂದು ಹೊಸ ರೀತಿಲಿ ಜೀವನ ಶುರು ಮಾಡ್ಬೇಕು ಅಂತ ಅನ್ಕೊಂಡಿರೋರು ಖಂಡಿತವಾಗ್ಲೂ ಇಲ್ಲಿಗೆ ಹೋಗಿ ಬನ್ನಿ. ಬೆಂಗಳೂರಿಂದ ಹೋಗೋರಾದ್ರೆ ಒಂದು 340 ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ತಮಿಳ್ನಾಡು, ಅಲ್ಲಿ ತಿರುಚಿಗೆ ಹೋಗ್ಬೇಕು. ತಿರುಚಿಯಿಂದ 34 ಕಿಲೋಮೀಟರ್ ಅಷ್ಟೇನೆ ಈ ದೇವಸ್ಥಾನಕ್ಕೆ. ನೀವು ಬಸ್ನಲ್ಲಾದ್ರೂ ಹೋಗ್ಬೋದು, ಓನ್ ವೆಹಿಕಲ್ಗಳಲ್ಲಾದ್ರೂ ಹೋಗ್ಬೋದು. ತಿರುಚಿಯಿಂದ ತುಂಬಾನೇ ಹತ್ರ, 34 ಕಿಲೋಮೀಟರ್ ಇರುತ್ತೆ ಅಷ್ಟೇ. ನೀವು ಯಾವುದೇ ಊರಿಂದ ಬಂದ್ರೂ ಕೂಡ ತಮಿಳ್ನಾಡಿಗೆ ಬರಬೇಕು. ಅಲ್ಲಿಂದ ತಿರುಚಿ, ತಿರುಚಿಯಿಂದ ತಿರುಪಟ್ಟೂರು, ಇಲ್ಲೇನೆ ಈ ದೇವಸ್ಥಾನ ಇರೋದು. ಬ್ರಹ್ಮಪುರೀಶ್ವರ ದೇವಸ್ಥಾನ ಈ ದೇವಸ್ಥಾನದ ಹೆಸರು.
ತ್ರಿಮೂರ್ತಿಗಳು ತಮ್ಮ ತಮ್ಮ ಕೆಲಸನ ಮಾಡ್ತಾ ಇರ್ತಾರೆ. ಸೃಷ್ಟಿ, ಸ್ಥಿತಿ, ಲಯ. ಬ್ರಹ್ಮ ಸೃಷ್ಟಿ ಮಾಡೋದು, ವಿಷ್ಣು ಅದನ್ನ ನಡ್ಸ್ಕೊಂಡು ಹೋಗೋದು, ಶಿವ ಮುಕ್ತಿ ಕೊಡೋದು, ಇದು ಇವರ ಕೆಲಸ ಆಗಿರತ್ತೆ. ಹೀಗಿರುವಾಗ ಒಂದ್ಸಲ ಬ್ರಹ್ಮದೇವ ಯೋಚನೆ ಮಾಡ್ತಾರೆ, ನಾನು ಸೃಷ್ಟಿನೇ ಮಾಡ್ಲಿಲ್ಲ ಅಂದ್ರೆ ಇವರಿಬ್ರಿಗೂ ಏನ್ ಕೆಲಸ ಇರತ್ತೆ, ಹಾಗಾಗಿ ನಾನೇ ಇವರಿಬ್ರಿಗಿಂತ ಸ್ವಲ್ಪ ಮೇಲೆ ಇದ್ದೀನಿ, ನನ್ ಕೆಲ್ಸನೇ ತುಂಬಾ ದೊಡ್ಡದು ಅನ್ನೋ ರೀತಿ ಒಂಥರ ಅವ್ರಿಗೆ ಅಹಂ ಬರುತ್ತೆ ಅಥವಾ ಅಸೂಯೆ ಅಂತಾನೂ ಕೂಡ ಹೇಳ್ಬೋದು. ಇದರಿಂದ ಅವರು ಶಿವ ಮತ್ತೆ ವಿಷ್ಣುವನ್ನ ತುಂಬಾನೇ ಕಡೆಗಣಿಸೋದು, ಕೇವಲವಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ನಿಮ್ಮಿಬ್ಬರಿಗಿಂತ ನಾನೇ ದೊಡ್ಡವನು, ನನ್ನ ಶಕ್ತಿನೇ ಹೆಚ್ಚು ಅಂತ ಹೇಳಿ. ಇದರಿಂದ ಕೋಪಗೊಂಡಂತ ಶಿವ ಇವರ ಅಹಂಕಾರನ ಮುರಿಬೇಕು ಅಂತ ಹೇಳಿ ಅವರ ಐದನೇ ತಲೆಯನ್ನ ಕತ್ತರಿಸ್ತಾರೆ. ಪುರಾಣದ ಪ್ರಕಾರ ಇದಕ್ಕೆ ಬೇರೆ ಬೇರೆ ಕಥೆಗಳು ಕೂಡ ಇರುತ್ತೆ. ಆದ್ರೆ ಇಲ್ಲಿಯ ಸ್ಥಳ ಪುರಾಣದ ಪ್ರಕಾರ ಬ್ರಹ್ಮನ ಒಂದು ಶಾಪ ವಿಮೋಚನೆ ಆಗಿದ್ದಂತ ಸ್ಥಳ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಕಥೆಗಳು ಇಲ್ಲಿಗೆ ಕನೆಕ್ಟ್ ಆಗುತ್ತೆ. ಅವರ ಐದನೇ ತಲೆಯನ್ನ ತೆಗೆದು ಹಾಕ್ತಾರೆ. ಆಗ ಬ್ರಹ್ಮನ ಶಕ್ತಿ ಕ್ಷೀಣಿಸುತ್ತೆ, ಅವರ ತೇಜಸ್ಸು ಕಡಿಮೆ ಆಗತ್ತೆ. ಶಾಪಗ್ರಸ್ತನಾದಂಥ ಬ್ರಹ್ಮದೇವ ಶಿವನನ್ನು ಕುರಿತು ತಪಸ್ ಮಾಡ್ತಾರೆ. ಆಗ ಅವ್ರು ಹೇಳ್ತಾರೆ, ನೀನು ಭೂಲೋಕಕ್ಕೆ ಹೋಗಿ ಅಲ್ಲಿ ನೀನು 12 ಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡು, ಸೇವೆ ಮಾಡು, ನಿನ್ನ ಶಾಪ ವಿಮೋಚನೆ ಆಗತ್ತೆ ಅಂತ ಹೇಳ್ತಾರೆ. ಇದೇ ರೀತಿ ತಮಿಳ್ನಾಡಿನ ಈ ಒಂದು ತಿರುಪತ್ತೂರ್ ಅನ್ನೋ ಗ್ರಾಮದಲ್ಲಿ ಬಂದು ಇಲ್ಲಿ ನೆಲೆಸಿ ಈ ಒಂದು ಬ್ರಹ್ಮದೇವರು ಇಲ್ಲಿ 12 ಲಿಂಗಗಳನ್ನ ಸ್ಥಾಪನೆ ಮಾಡಿ ನಿಷ್ಠೆಯಿಂದ ಧ್ಯಾನ ಮಾಡ್ತಾ ಪೂಜೆ ಮಾಡ್ತಾ ಸೇವೆನ ಮಾಡ್ತಾ ಇರ್ತಾರೆ. ಇದರಿಂದ ಸಂತೃಪ್ತಿಗೊಂಡಂತ ಶಿವ ಪಾರ್ವತಿ ಸಮೇತ ಪ್ರತ್ಯಕ್ಷನಾಗಿ ಅವರ ಶಾಪವನ್ನ ವಿಮೋಚನೆ ಮಾಡಿ, ಇನ್ನು ಮುಂದೆ ನೀನು ಇಲ್ಲೇ ನೆಲೆಸು, ಮತ್ತೆ ನಿನ್ನ ಕೆಲಸನ ನೀನು ಮುಂದುವರಿಸು, ಹಾಗೆ ನಿನ್ನ ದರ್ಶನಕ್ಕೆ ಯಾರೆಲ್ಲ ಬರ್ತಾರೋ ಅವರ ಜೀವನ ಬದಲಾಗಬೇಕು, ಅವರ ಹಣೆ ಬರಹ ಬದಲಾಗಬೇಕು ಅಂತ ಹೇಳಿ ಬ್ರಹ್ಮನಿಗೆ ಎರಡನೇ ಅವಕಾಶವನ್ನ ಕೊಡ್ತಾರೆ. ಈ ಒಂದು ಕಾರಣದಿಂದನೇ, ಅಂದ್ರೆ ಬ್ರಹ್ಮನ ಹಣೆ ಬರಹ ಕೂಡ ಬದಲಾಗಿದ್ದಂಥ ಜಾಗ ಅಂತ ಹೇಳಿ ಇಲ್ಲಿ ಯಾರೇ ಬಂದು ದರ್ಶನ ಮಾಡಿದ್ರು ಮೊದಲು ಶಿವಪಾರ್ವತಿನ ದರ್ಶನ ಮಾಡ್ಬೇಕು, ಆಮೇಲೆ ಬ್ರಹ್ಮದೇವರನ್ನ ದರ್ಶನ ಮಾಡ್ಬೇಕು. ಯಾವೊಬ್ಬ ವ್ಯಕ್ತಿ ತಮ್ಮ ಜೀವನದಲ್ಲಿ ಬಹಳಷ್ಟು ತೊಂದರೆಗಳನ್ನ ಅನುಭವಿಸಿರುವಂತವ್ರು ಒಂದ್ಸಲಾದ್ರೂ ಈ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಬೇಕು, ಬ್ರಹ್ಮದೇವರನ್ನ ಪೂಜೆ ಮಾಡ್ಬೇಕು. ಎಷ್ಟೋ ಜನಕ್ಕೆ ದರ್ಶನ ಮಾತ್ರದಿಂದನೇ ಅವರ ಜೀವನಗಳು ಬದಲಾಗಿ ಹೋಗ್ಬಿಡುತ್ತೆ. ಹಾಗೇನೆ ಅವರು ಜಾತಕ ಏನಾದ್ರೂ ಬರ್ಸಿದ್ರೆ ಅದನ್ನ ತಗೊಂಡ್ ಬಂದು ಇಲ್ಲಿ ಕೊಟ್ರೆ ಅವರು ಪೂಜೆ ಮಾಡ್ಕೊಡ್ತಾರೆ. ಅದನ್ನ ನೀವು ಇಲ್ಲಿ ಬಂದು ವಿಚಾರಿಸ್ಕೋಬೇಕು, ಯಾವ ಸಮಯದಲ್ಲಿ ಬರ್ಬೇಕು ಅಂತ ಹೇಳಿ. ಯಾಕಂದ್ರೆ ದರ್ಶನಕ್ಕೆ ಬೇರೆ ಸಮಯ ಇರುತ್ತೆ, ಈ ರೀತಿ ಪೂಜೆಗಳಿಗೇನೆ ಬೇರೆ ಸಮಯಗಳಿರುತ್ತೆ. ನೀವು ಅಲ್ಲೇ ಬಂದು ವಿಚಾರಿಸ್ಕೋಬೇಕು, ಯಾವ ಸಮಯದಲ್ಲಿ ಬರ್ಬೇಕು, ಯಾವ ರೀತಿ ಬರ್ಬೇಕು, ಅದಕ್ಕೇನಾದ್ರೂ ಸಪ್ರೇಟ್ ಟಿಕೆಟ್ಗಳೇನಾದ್ರೂ ತಗೋಬೇಕಾ ಅನ್ನೋದನ್ನ ಇಲ್ಲೇ ಬಂದು ಕೌಂಟ್ರಲ್ಲಿ ವಿಚಾರಿಸ್ಕೋಬೇಕು. ನಾವು ಯೋಗ ಪ್ರವಾಸ ಹೋಗಿದ್ದಿದ್ದು ಅಂದ್ರೆ ಒಂದು ಯೋಗ ಟೀಮಿಂದ ನಾವು ಪ್ರವಾಸ ಹೋಗಿದ್ರಿಂದ ಇಷ್ಟೆಲ್ಲ ಅಲ್ಲಿ ವಿಚಾರಗಳನ್ನ ಕಲೆ ಹಾಕೋದಕ್ಕೆ ಸಮಯ ಇಲ್ವೇ ಇಲ್ಲ. ಹೋಗ್ಬೇಕು, ದರ್ಶನ ಮಾಡ್ಕೋಬೇಕು, ಬರ್ತಾ ಇರ್ಬೇಕು. ಯಾಕಂದ್ರೆ ಇನ್ನ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗೋದಿರುತ್ತಲ್ಲ, ಹಾಗಾಗಿ ಟೈಮ್ ಪಿಕಪ್ ಮಾಡೋದು ತುಂಬಾ ಮುಖ್ಯ ಇರುತ್ತೆ. ಇಲ್ಲಿ ಈ ಒಂದು ಜಾತಕದ ಪೂಜೆಗೆ ಸಪ್ರೇಟ್ ಆಗಿ ಟಿಕೆಟ್ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ಅಲ್ಲಿ ನೀವು ಬಂದು ವಿಚಾರಿಸ್ಕೊಂಡು ತಗೋಬಹುದು. ಇಲ್ಲಿ ಕಲ್ಯಾಣಿ ಕೂಡ ಇದೆ. ಕಲ್ಯಾಣಿ ಸುತ್ತ ಕೂಡ ಬ್ರಹ್ಮದೇವರು ಪ್ರತಿಷ್ಠಾಪನೆ ಮಾಡಿರುವಂತ 12 ಶಿವಲಿಂಗಗಳು ಕೂಡ ಇದೆ.
ಈ ಒಂದು ಲಿಂಗವನ್ನ ಬ್ರಹ್ಮಲಿಂಗೇಶ್ವರ ಅಂತ ಕೂಡ ಕರೀತಾರೆ. ಪಾರ್ವತಿ ದೇವಿಯನ್ನ ಬ್ರಹ್ಮ ಸಂಪತ್ ಗೌರಿ ಅಂತ ಕರೀತಾರೆ. ಹಾಗೇನೆ ಈ ಕಲ್ಯಾಣಿಯನ್ನ ಬ್ರಹ್ಮ ತೀರ್ಥ ಅಂತ ಕೂಡ ಕರೀತಾರೆ. ಅಲ್ಲದೆ ಇಲ್ಲಿ ವಿಷ್ಣು, ಲಕ್ಷ್ಮಿ ಮತ್ತೆ ದಕ್ಷಿಣಾಮೂರ್ತಿಗಳು ಹಾಗೆ ಪತಂಜಲಿ ಗುರುಗಳ ಒಂದು ಸಮಾಧಿ ಕೂಡ ಇದೆ. ಅಲ್ಲಿ ಕೂತ್ಕೊಂಡು ಧ್ಯಾನ ಕೂಡ ಮಾಡಬಹುದು. ತುಂಬಾನೇ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುವಂತ ಜಾಗ ಅಂತಾನೆ ಹೇಳ್ಬೋದು. ಒಂದು ದಿನದ ಮಟ್ಟಿಗೆ ಖಂಡಿತವಾಗ್ಲೂ ಬಂದು ಬ್ರಹ್ಮದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಜೀವನವನ್ನ ಬದಲಾಯಿಸ್ಕೋಬಹುದು. ನಂಬಿಕೆಯಿಂದ ಬಂದು ನೋಡಿ, ಒಂದು ಸಲ ಬಂದು ನೋಡಿ. ಬರುವಾಗ ಮರಿದೆ ಜಾತಕನ ತಗೊಂಡ್ ಬನ್ನಿ. ಮೇಲಿಂದ ಮೇಲೆ ತುಂಬಾನೇ ಆರೋಗ್ಯ ಸಮಸ್ಯೆ ಇರುವಂತವ್ರು, ಹಣಕಾಸಿನ ಸಮಸ್ಯೆ ಇರುವಂತವ್ರು, ಅಂದ್ರೆ ಯಾವ ರೀತಿ ಅಂದ್ರೆ ಎಷ್ಟೇ ದುಡಿದ್ರೂ ಕೂಡ ₹1 ಏಳಿಗೆ ಅನ್ನೋದೇ ಆಗ್ತಾ ಇಲ್ಲ ಅಂತ ಅನ್ನುವಂಥವ್ರು, ನಿಮ್ಮ ನಿಮ್ಮ ಪರಿಸ್ಥಿತಿ ನಿಮಗೆ ಅರ್ಥ ಆಗುತ್ತೆ. ಯೋಚನೆ ಮಾಡ್ಕೊಂಡು ಹೋಗಿ ಬನ್ನಿ, ತುಂಬಾನೇ ಒಳ್ಳೇದು. ಆರೋಗ್ಯ ಸಮಸ್ಯೆ ಇರುವಂತವ್ರು ಕೂಡ ಹೋಗ್ಬೋದು, ಖಂಡಿತವಾಗ್ಲೂ ಜೀವನ ಸುಧಾರಿಸುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿರೋ ಅಂಥವ್ರು ಮಾತಾಡೋ ರೀತಿಯಿಂದಾನೇ ಗೊತ್ತಾಗ್ತಾ ಇತ್ತು ಎಷ್ಟು ಜನ ಬರ್ತಾ ಇದ್ರು. ಒಂದು ನಂಬಿಕೆ ಮೇಲೆ ಜೀವನ ನಡೆಯುವಂಥದ್ದು. ಹಾಗಾಗಿ ನಂಬಿಕೆಯಿಂದ ಬಂದು ದರ್ಶನ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ತುಂಬಾ ಜನ ಜಾತಕನೂ ಕೂಡ ಬರ್ಸೋದಿಲ್ಲ. ಹಾಗಾಗಿ ಜಾತಕ ಬರ್ಸಿಲ್ಲ ನಾವು ಏನ್ ಮಾಡೋದು ಅಂದ್ರೆ ಹಾಗೆ ಹೋಗಿ ಕೂಡ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೋದು. ಎಲ್ಲನೂ ಒಳ್ಳೇದಾಗತ್ತೆ. ಭಗವಂತನ ಮುಂದೆ ನಿಂತಾಗ ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಹೇಳ್ಕೊಳ್ಳಿ. ನಮ್ಮ ಹಣೆ ಬರನು ಬದಲಾಯಿಸು, ನಮ್ಮ ಜೀವನದಲ್ಲಿ ಇನ್ನೊಂದು ಅವಕಾಶ ನಮ್ಗೆ ಕೊಡು ಒಳ್ಳೆ ರೀತಿ ಜೀವನ ನಡೆಸೋದಕ್ಕೆ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ಸಾಕು. ಎಷ್ಟೋ ದೇವಸ್ಥಾನಗಳಲ್ಲಿ ಹೀಗೇನೆ ಅಲ್ಲಿರುವಂತ ಶಕ್ತಿಯಿಂದ ನಾವು ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ರೆ ಸಾಕು, ಅಥವಾ ಆ ಕ್ಷೇತ್ರಕ್ಕೆ ನಾವು ಹೋಗ್ ಬಂದ್ರೆ ಸಾಕು, ಖಂಡಿತವಾಗ್ಲೂ ಬದಲಾವಣೆಗಳಾಗತ್ತೆ. ಎಲ್ಲದಕ್ಕೂ ದೊಡ್ಡ ದೊಡ್ಡ ಪೂಜೆ ಪರಿಹಾರಗಳನ್ನೇ ಮಾಡಿಸ್ಬೇಕು ಅಂತೇನಿಲ್ಲ. ನಾವು ಭಗವಂತನ ದರ್ಶನ ಮಾಡೋದ್ರಿಂದನೂ ಕೂಡ ಜೀವನಗಳು ಬದಲಾಗತ್ತೆ. ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 9, 9:30 ತನಕ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಮಧ್ಯದಲ್ಲಿ ಅಂದ್ರೆ ನೈವೇದ್ಯದ ಸಮಯಗಳಲ್ಲಿ ಮಾತ್ರ ಒಂದು 20 ನಿಮಿಷ ಕ್ಲೋಸ್ ಮಾಡಿರ್ತಾರೆ. ಅಂದ್ರೆ ಗರ್ಭಗುಡಿನಲ್ಲಿ ಸ್ಕ್ರೀನ್ ಹಾಕಿರ್ತಾರೆ ಅಷ್ಟೇ. ದೇವಸ್ಥಾನಕ್ಕೆ ಹೋಗ್ಬೋದು. ಆಗ ಮಾತ್ರ ಆ ಸಮಯದಲ್ಲಿ ಹೋದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕಾಗತ್ತೆ. ಮಿಕ್ಕಿರೋ ಟೈಮಲ್ಲಿ ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ತಮಿಳುನಾಡಿನ ತಿರುಚಿಯ ತಿರುಪಟ್ಟೂರಿನಲ್ಲಿ ಇರೋ ಅಂತ ಬ್ರಹ್ಮಪುರೀಶ್ವರ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರುವಂತ ಮತ್ತೆ ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡಿರುವಂತ ಅಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ವಿಡಿಯೋಗಳು ಕೂಡ ಸಿಗುತ್ತೆ. ಅದನ್ನ ನೋಡಿ ತಿಳ್ಕೊಂಡು ನೀವು ಕೂಡ ಒಂದ್ಸಲ ಹೋಗಿ ಬನ್ನಿ. ಬ್ರಹ್ಮನ ದೇವಸ್ಥಾನಗಳು ಇರೋದೇ ತುಂಬಾ ಕಡಿಮೆ, 1 ಅಥವಾ 2 ದೇವಸ್ಥಾನಗಳಿದ್ರೆ ಇರಬಹುದೇನೋ. ಹಾಗಾಗಿ ತುಂಬಾ ವಿಶೇಷವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಸಾಧ್ಯವಾದ್ರೆ ಹೋಗ್ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?